ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಪಾಂಡವರ ವನಪ್ರಯಾಣವು ಆಗಲೂ ಕಠಿಣ ವಾಕ್ಯಗಳಿಂದ ನೋಯಿಸಿದ ಕೌರವರನ್ನು ಕೊಲೆ ಮಾಡುವುದಾಗಿ ಭೀಮಾದಿಗಳ ಪ್ರತಿಜ್ಞೆ ಎಂಬ 99ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಪಾಂಡವರು ಹೀಗೆ ಪರಾಜಿತರಾದ ಮೇಲೆ ವನವಾಸದ ದೀಕ್ಷೆಯನ್ನು ಕೈಗೊಳ್ಳಬೇಕಾಯಿತು. ಒಡನೆಯೇ ಕೃಷ್ಣಾಜಿನಗಳನ್ನೇ ತಮ್ಮ ಉತ್ತರೀಯಗಳನ್ನಾಗಿ ಅಂಗೀಕರಿಸಿದರು. ರಾಜ್ಯಗಳನ್ನೆಲ್ಲ ಕಳೆದುಕೊಂಡು ಕೃಷ್ಣಾಜಿನಗಳನ್ನುಟ್ಟು ವನವಾಸಕ್ಕೆ ಹೊರಡಲು ಸಿದ್ಧರಾಗಿದ್ದ ಪಾಂಡವರನ್ನು ನೋಡಿ ದುಶ್ಯಾಸನನು ನಗುತ್ತಾ, ಇನ್ನು ಮೇಲೆ ಮಹಾತ್ಮನಾದ ದುರ್ಯೋಧನನು ಆಜ್ಞಾ ಚಕ್ರವು ದುರ್ಯೋಧನನ ಆಜ್ಞಾ ಚಕ್ರವು ನಿರಂಕುಶವಾಗಿ ನಡೆಯುವುದು. ಪಾಂಡವರು ಜೂಜಿನಲ್ಲಿ ಪರಾಜಿತರಾಗಿ ದೊಡ್ಡ ಕಷ್ಟಕ್ಕೆ ಸಿಕ್ಕಿಬಿದ್ದರು. ಈಗಲೇ ದೇವತೆಗಳು ಹಳ್ಳ ತಿಟ್ಟಿಲ್ಲದ ಸರಿಯಾದ ದಾರಿಯಲ್ಲಿ ಹೋದಂತಾಯಿತು. ಏಕೆಂದರೆ ಗುಣದಲ್ಲಿಯೂ ಮನೆತನದಲ್ಲಿಯೂ ಗುಣದಲ್ಲಿಯೂ ಮನೆತನದಲ್ಲಿಯೂ ಪಾಂಡವರಿಗಿಂತಲೂ ಹಿರಿಯರೆನಿಸಿಕೊಂಡ ನಾವೇ ಈಗ ಬೇರೆ ಎಲ್ಲರಿಗಿಂತಲೂ ಮೇಲೆನಿಸಿರುವೆವು. ಈಗ ಪಾಂಡವರು ಬಹುಕಾಲಕ್ಕೂ ತೀರದ ನರಕದಲ್ಲಿ ಬಿದ್ದು ಮುಳುಗಿಯೇ ಹೋದರು. ಇನ್ನು ಅವರಿಗೆ ಸುಖವಿಲ್ಲ, ಅವರಿಗೆ ರಾಜ್ಯವಿಲ್ಲ. ಅವರು ಅನೇಕ ಸಂವತ್ಸರಗಳವರೆಗೆ ಹೀಗೆಯೇ ನರಳಬೇಕು. ಇದಕ್ಕೆ ಮೊದಲು ಐಶ್ವರ್ಯದಿಂದ ಬಹಳವಾಗಿ ಕೊಬ್ಬಿ ಧೃತರಾಷ್ಟ್ರ ಪುತ್ರರನ್ನು ಹಾಸ್ಯ ಮಾಡುತ್ತಿದ್ದ ಈ ಪಾಂಡವರೇ ಈಗ ದ್ಯೂತದಲ್ಲಿ ಪರಾಜಿತರಾಗಿ ಇದ್ದ ಧನವನ್ನೆಲ್ಲ ಕಳೆದುಕೊಂಡು ಕಾಡು ಪಾಲಾಗಿ ಹೋಗುತ್ತಿರುವರು. ಇನ್ನು ಮೇಲೆ ಇವರು ರಾಜಯೋಗ್ಯವಾದ ಯಾವ ಅಲಂಕಾರಕ್ಕೂ ಅರ್ಹರಲ್ಲ. ಇವರು ಧರಿಸಿರುವ ವಿಚಿತ್ರ ಕವಚಗಳನ್ನು, ಕಾಂತಿಯುಳ್ಳ ದಿವ್ಯ ವಸ್ತ್ರಗಳನ್ನು ತೆಗೆದಿಡಲಿ. ಶಕುನಿಯು ಮೊದಲು ಆಟಕ್ಕೆ ಮಾಡಿದ ನಿರ್ಣಯದಂತೆ ಇವರು ಜಿಂಕೆಯ ಚರ್ಮವನ್ನು ಉಟ್ಟುಕೊಳ್ಳಲಿ. ಲೋಕದಲ್ಲಿ ತನಗೆ ಸಮಾನರಿಲ್ಲವೆಂದು ಕುಳಿತಿದ್ದ ಈ ಪಾಂಡವರು ಈಗ ಅದಕ್ಕೆ ವಿಪರೀತವಾದ ಸ್ಥಿತಿಗೆ ಬಂದು ಎಳ್ಳಿನ ಜಳ್ಳು ಕಾಳುಗಳಂತೆ ಯಾವ ಕೆಲಸಕ್ಕೂ ಬೇಡದಿರುವರು. ಈಗ ಅವರಿಗೆ ತಮ್ಮ ಸ್ಥಿತಿ ಏನೆಂಬುದು ಚೆನ್ನಾಗಿ ತಿಳಿದಂತಾಯಿತು. ಬಹಳ ಅಹಂಕಾರ ಪಡುತ್ತಿದ್ದ ಈ ಪಾಂಡವರು ಈಗ ಕೃಷ್ಣಾಜಿನವನ್ನುಟ್ಟು ನಿಂತಿರುವುದು ಯಜ್ಞ ದೀಕ್ಷೆ ಇಲ್ಲದವರು ಕೃಷ್ಣಾಜಿನವನ್ನುಡುವಂತೆ ಹಾಸ್ಯಾಸ್ಪದವಾಗಿರುವುದನ್ನು ನೋಡಿರಿ. ಅಯ್ಯೋ, ದ್ರುಪದನು ಮಹಾಪ್ರಾಜ್ಞನು, ಉತ್ತಮವಾದ ಸೋಮಕ ವಂಶದಲ್ಲಿ ಹುಟ್ಟಿದವನು. ಅಂತಹವನು ತನ್ನ ಮಗಳನ್ನು ಪಾಂಡವರಿಗೆ ಕೊಟ್ಟುದರಿಂದ ಲೋಕದಲ್ಲಿ ಕೇವಲ ಭಾಗ್ಯಹೀನನೆನಿಸಿಕೊಂಡನು. ಅಂತಹ ರಾಜಕುಮಾರಿಗೆ ಕೇವಲ ಷಂಡರಂತಿರುವ ಈ ಪಾಂಡವರು ಗಂಡಂದಿರಾಗಿ ಗಂಟು ಬಿದ್ದರು.
ಎಲೆ ಯಾಜ್ಞಸೇನಿ, ಉಡುವುದಕ್ಕೆ ಬಟ್ಟೆಯಿಲ್ಲದೆ ಮೃಗದ ಚರ್ಮವನ್ನುಟ್ಟು ಧನವಾಗಲಿ ಗೌರವವಾಗಲಿ ಇಲ್ಲದೆ ಕಾಡುಪಾಲಾಗಿ ಹೋಗುತ್ತಿರುವ ಈ ಪಾಂಡವರಿಂದ ನೀನು ಯಾವ ಸುಖವನ್ನು ಪಡೆಯುವೆ? ಈಗಲೂ ನೀನು ನಿನಗೆ ಬೇಕಾದ ಬೇರೊಬ್ಬ ಪತಿಯನ್ನು ವರಿಸು. ಇದೋ ಇಲ್ಲಿ ಕೌರವರೆಲ್ಲರೂ ಒಂದಾಗಿ ಸೇರಿರುವರು. ಇವರೆಲ್ಲರೂ ತಾಳ್ಮೆಯುಳ್ಳವರು, ಇಂದ್ರಿಯಗಳನ್ನು ಅಡಗಿಸಿದವರು, ಒಳ್ಳೆ ಭಾಗ್ಯವಂತರು. ಇವರಲ್ಲಿ ಇಷ್ಟ ಬಂದ ಯಾವನೊಬ್ಬನನ್ನಾದರೂ ನಿನ್ನ ಪತಿಯನ್ನಾಗಿ ವರಿಸು. ನಿನ್ನ ಕಾಲವು ಹೀಗೆ ವಿಪರೀತವಾಗಿಯೇ ಕಳೆಯಬಾರದು. ಈಗ ಪಾಂಡವರು ಎಳ್ಳಿನ ಜಳ್ಳು ಕಾಳುಗಳಂತೆಯೂ, ಬರೀ ಚರ್ಮದಿಂದ ಮಾಡಿದ ಮೃಗಗಳಂತೆಯೂ, ಭತ್ತದ ಹೊಟ್ಟುಗಳಂತೆಯೂ ಕೆಲಸಕ್ಕೆ ಬಾರದಂತಾಗಿರುವರು. ಹೀಗೆ ಹಳ್ಳಕ್ಕೆ ಬಿದ್ದು ಹೋದ ಪಾಂಡವರಿಂದ ಇನ್ನು ಮೇಲೆ ನಿನಗೇನಾಗಬೇಕು? ಇಂತಹ ಜಳ್ಳು ಕಾಳುಗಳನ್ನು ಕೂಡಿಡುವುದರಿಂದ ನಿನಗೆ ಬರೀ ಶ್ರಮವೇ ಅಲ್ಲವೇ ಎಂದನು. ಓ ಜನಮೇಜಯರಾಜ, ದುಶ್ಯಾಸನನು ಹೀಗೆ ಆ ಸಭೆಯಲ್ಲಿ ನುಡಿದ ಪರುಷ ವಾಕ್ಯಗಳನ್ನು ಕೇಳಿ ಸಹಿಸಲಾರದೆ ಭೀಮನು ದೊಡ್ಡ ಹೋಂಕಾರದೊಡನೆ ಅವನನ್ನು ಹೆದರಿಸುತ್ತಾ ತಾನಿದ್ದ ಸ್ಥಳದಿಂದ ಆ ದುಶ್ಯಾಸನನ ಸ್ಥಳಕ್ಕೆ ಥಟ್ಟನೆ ಹಾರಿಬಿದ್ದು ಹಿಮಾಲಯ ಪರ್ವತದ ಸಿಂಹವು ನರಿಯನ್ನು ಹಿಡಿಯುವಂತೆ ಅವನ ಕೈಗಳೆರಡನ್ನು ಹಿಡಿದುಕೊಂಡು, ಎಲಾ ದುರಾತ್ಮ, ಕ್ರೂರ, ಕೇವಲ ಪಾಪಿಗಳು ನುಡಿಯುವ ಕೆಲಸಕ್ಕೆ ಬಾರದ ಪ್ರಲಾಪಗಳನ್ನು ಮಾಡುತ್ತಿರುವೆ. ಆ ಶಕುನಿಯು ಮೋಸದ ವಿದ್ಯೆಯಿಂದಲ್ಲವೇ ನೀವು ಎಷ್ಟು ದೂರಕ್ಕೇರಿದುದು? ಈ ರಾಜಸಭಾ ಮಧ್ಯದಲ್ಲಿ ನೀವು ಇಷ್ಟೊಂದು ಆತ್ಮಸ್ತುತಿಯನ್ನು ಮಾಡಿಕೊಳ್ಳುವಂತಾದುದು ಆ ಜೂಜುಗಾರನ ತಂತ್ರದಿಂದಲೇ. ಎಲಾ ದುರಾತ್ಮ, ಇರಲಿ, ಈಗ ನೀನು ಪರುಷ ವಾಕ್ಯಗಳಿಂದ ಮಾತ್ರ ನಮ್ಮ ಹೃದಯವನ್ನು ನೋಯಿಸಿದೆ. ಮುಂದಿನ ಯುದ್ಧದಲ್ಲಿ ನಿನ್ನ ಹೃದಯವನ್ನು ನಾನು ಕೈಯಿಂದಲೇ ಭೇದಿಸಿ ಆಗ ನಿನಗೆ ಇದನ್ನು ಜ್ಞಾಪಕಕ್ಕೆ ತರುವೆನು. ಎಲಾ ಪಾಪಿ, ನಿನ್ನನ್ನು ಮಾತ್ರವಲ್ಲ, ಇಲ್ಲಿ ಯಾರು ಕ್ರೋಧ ಲೋಭಗಳಿಗೆ ವಶರಾಗಿ ನಿನಗೆ ಅನುಕೂಲರಾಗಿರುವರು ಅವರನ್ನು, ಅಂದರೆ ಅಲ್ಲಿ ನೆರೆದಿದ್ದ ಸಮಸ್ತ ಕೌರವರು, ಭೀಷ್ಮ ದ್ರೋಣಾದಿಯಾಗಿ ಎಲ್ಲ ಕೌರವರು, ಅವರನ್ನು ಅವರ ಕಡೆಯವರನ್ನು ನಾನು ಯಮಲೋಕಕ್ಕೆ ಕಳುಹಿಸುವೆನು ಎಂದನು. ಜಿಂಕೆಯ ಚರ್ಮವನ್ನು ಮೈಮೇಲೆ ಧರಿಸಿದ್ದ ಹಾಗೆಯೇ ಭೀಮನು ಧರ್ಮಕ್ಕೆ ಕಟ್ಟುಬಿದ್ದು ದುಡುಕಿ ಹೋಗಲಾರದೆ ಈ ಮಾತುಗಳನ್ನು ಮಾತ್ರ ಆಡಿದನು. ಆದರೇನು, ನಾಚಿಕೆಯಿಲ್ಲದ ದುಶ್ಯಾಸನನು ಆ ಸಭಾ ಮಧ್ಯದಲ್ಲಿ ಹಸು ಹಸು ಎಂದು ಅವನನ್ನು ಕರೆಯುತ್ತಾ ಎಲ್ಲರ ಮುಂದೆ ನಾಚಿಕೆಯಿಲ್ಲದೆ ಕುಣಿಯುವುದಕ್ಕೆ ತೊಡಗಿದನು. ಆಗ ಭೀಮನು, ಎಲಾ ನೀಚ ದುಶ್ಯಾಸನ, ಬಾಯಿಂದ ಹರಟುವುದೊಂದು ಮಾತ್ರ ನಿನಗೆ ಸಾಧ್ಯವು. ಮೋಸದಿಂದ ಸಂಪಾದಿಸಿದ ಧನಕ್ಕಾಗಿ ಆತ್ಮಸ್ತುತಿ ಮಾಡಿಕೊಳ್ಳುವವನು ನಿನ್ನಂತೆ ಲೋಕದಲ್ಲಿ ಬೇರೆ ಯಾವನುಂಟು? ಎಲಾ ಪಾತಕಿ, ಕುಂತಿಯ ಮಗನಾದ ವೃಕೋದರನು ರಣರಂಗದಲ್ಲಿ ನಿನ್ನ ಎದೆಯನ್ನು ಸೀಳಿ ರಕ್ತವನ್ನು ಕುಡಿಯದಿದ್ದರೆ ಅವನಿಗೆ ಪುಣ್ಯ ಲೋಕಗಳೇ ಇಲ್ಲದಿರಲಿ. ಬಹುಶೀಘ್ರ ಕಾಲದಲ್ಲಿಯೇ ಎಲ್ಲ ಧನುರ್ಧಾರಿಗಳ ಕಣ್ಣ ಮುಂದೆ ಧೃತರಾಷ್ಟ್ರ ಪುತ್ರರನ್ನೆಲ್ಲ ಕೊಂದು ತೀರಿಸಿದ ಮೇಲಲ್ಲವೇ ನನಗೆ ಶಾಂತಿಯಿಲ್ಲವೆಂದು ತಿಳಿ. ಇದು ಸತ್ಯವಾಗಿ ಹೇಳುವೆನು ಎಂದು ಆ ಸಭೆಯಿಂದ ಹೊರಟನು. ಓ ಜನಮೇಜಯ ರಾಜ, ಭೀಮನು ವೇಗದಿಂದ ಹೊರಟನು. ಪಾಂಡವರು ಸಭೆಯನ್ನು ಬಿಟ್ಟು ಹೊರಟರು. ಅದನ್ನು ನೋಡುತ್ತಿದ್ದ ದುರ್ಯೋಧನನು ಸಿಂಹದಂತೆ ಗಂಭೀರವಾದ ನಡೆಯಿಂದ ಹೋಗುತ್ತಿರುವ ಭೀಮನನ್ನು ನೋಡಿ ಅವನನ್ನು ಹಾಸ್ಯ ಮಾಡುವುದಕ್ಕಾಗಿ ಅವನಂತೆ ಆ ಸಭೆಯಲ್ಲಿ ತಾನು ಅಟ್ಟಹಾಸದಿಂದ ನಡೆದು ಅದನ್ನು ನಟಿಸಿದನು. ಇಷ್ಟರಲ್ಲಿಯೇ ಭೀಮನು ತನ್ನ ಅರ್ಧ ದೇಹವನ್ನು ತಿರುಗಿಸಿ ಬುದ್ಧಿಗೆಟ್ಟ ಆ ದುರ್ಯೋಧನನ ಅಲ್ಪ ಸ್ವಭಾವವನ್ನು ನೋಡಿ, ಎಲಾ ಮೂಢ, ಇಷ್ಟರಲ್ಲಿಯೇ ತೀರಿತೆಂದು ತಿಳಿಯಬೇಡ. ಬಹುಶೀಘ್ರದಲ್ಲಿಯೇ ನಿನ್ನನ್ನು ನಿನ್ನ ಪರಿವಾರಗಳನ್ನು ನಾನು ಕೊಲ್ಲುವಾಗ ಇದನ್ನು ನಿನಗೆ ಜ್ಞಾಪಿಸುವೆನು ಎಂದನು. ಭೀಮನು ಹೀಗೆ ತನಗಾದ ಅವಮಾನಗಳನ್ನೆಲ್ಲ ನೋಡಿಯೂ ಕೋಪವನ್ನಡಗಿಸಿಕೊಂಡು ಧರ್ಮರಾಜನನ್ನು ಹಿಂಬಾಲಿಸಿ ಸಭೆಯನ್ನು ಬಿಟ್ಟು ಹೊರಗೆ ಹೋಗುವಾಗ ಮತ್ತೊಮ್ಮೆ ಹಿಂತಿರುಗಿ ಆ ಕೌರವ ಸಭೆಯನ್ನು ನೋಡಿ ಹೀಗೆಂದು ಹೇಳುವನು: ಎಲೈ ರಾಜರೇ, ಸದಸ್ಯರೇ, ನೀವೆಲ್ಲರೂ ಕೇಳಿರಿ. ನಾನು ಈ ದುರ್ಯೋಧನನನ್ನು ಕೊಲ್ಲುವೆನು. ಈ ಧನಂಜಯನು ಕರ್ಣನನ್ನು, ಸಹದೇವನು ಮೋಸಗಾರನಾದ ಈ ಶಕುನಿಯನ್ನು ಕೊಲ್ಲುವನು. ಈ ಸಭಾ ಮಧ್ಯದಲ್ಲಿ ಇನ್ನೊಂದು ಮಾತನ್ನು ಹೇಳುವೆನು, ಕೇಳಿರಿ. ಮುಂದಿನ ಯುದ್ಧದಲ್ಲಿ ದೈವವೇ ನಮ್ಮ ಪಕ್ಷಕ್ಕಿದ್ದು ನಮ್ಮ ಪ್ರತಿಜ್ಞೆಯನ್ನು ನೆರವೇರಿಸುವುದು ನಿಶ್ಚಯವು. ಈ ಪಾಪಿಯಾದ ದುರ್ಯೋಧನನನ್ನು ನನ್ನ ಗದೆಯಿಂದ ಭೇದಿಸಿ ಕೆಡಗುವೆನು. ಇವನ ತಲೆಯನ್ನು ನನ್ನ ಕಾಲಿಂದ ಮೆಟ್ಟುವೆನು. ಪರಮ ಪಾಪಿಯು ಕ್ರೂರನು ಆದ ಈ ದುಶ್ಯಾಸನನ ಎದೆಯ ರಕ್ತವನ್ನು ನಾನು ಸಿಂಹದಂತೆ ಕುಡಿಯುವೆನು ಎಂದನು. ಆಗ ಅರ್ಜುನನು, ಭೀಮಸೇನ, ನೀನೇಕೆ ಸುಮ್ಮನೆ ಕೂಗುವೆ? ಈಗ ನಿನ್ನ ವೈರವನ್ನು ತೋರಿಸುವುದಕ್ಕೆ ತಕ್ಕವರಾರೂ ಎಲ್ಲಿಲ್ಲ. ಮನೆಯಲ್ಲಿ ಸುಖವಾಗಿ ತಿಂದು ಬೆಳೆದವರಿಗೆ ಮುಂದೆ ಬರುವ ಮಹಾಭಯವೇನೂ ತಿಳಿಯಲಾರದು. ಮುಂದಿನ 13 ವರ್ಷಗಳು ಕಳೆದ ಮೇಲೆ 14ನೆಯ ವರ್ಷದ ಆರಂಭದಲ್ಲಿ ನಡೆಯುವುದನ್ನು ಇವರೆಲ್ಲರೂ ತಮ್ಮ ಕಣ್ಣಾರೆ ನೋಡುವರು, ನಡೆ ಎಂದನು. ಆಗ ತಿರುಗಿ ಭೀಮನು, ಈ ದುರ್ಯೋಧನನು, ಈ ಕರ್ಣನು, ಈ ಶಕುನಿ, ಈ ದುಶ್ಯಾಸನನು, ಈ ನಾಲ್ವರ ರಕ್ತವನ್ನು ಭೂಮಿಯು ಕುಡಿಯುವುದು ಎಂದನು. ಆಗ ಅರ್ಜುನನು, ಭೀಮಸೇನ, ನೀನು ಹೇಳಿದಂತೆಯೇ ಕೇವಲ ಅಸೂಯಾಪರನು, ನಮ್ಮನ್ನು ಹಾಸ್ಯ ಮಾಡಿ ಹರಟುವವನು, ಆತ್ಮಸ್ತುತಿಪರನು ಆದ ಈ ಕರ್ಣನನ್ನು ನಾನೇ ಕೊಲ್ಲತಕ್ಕವನು. ಇದು ಭೀಮಸೇನನ ಸಂತೋಷಕ್ಕಾಗಿ ಈಗಲೇ ಅರ್ಜುನನು ಪ್ರತಿಜ್ಞೆ ಮಾಡುವನು.
ಕರ್ಣನನ್ನು ಕರ್ಣನ ಕಡೆಯವರನ್ನು ಇನ್ನೂ ಈ ಯುದ್ಧದಲ್ಲಿ ಬುದ್ಧಿಗೆಟ್ಟು ನನ್ನನ್ನು ಎದುರಿಸುವ ಎಲ್ಲಾ ಜನರನ್ನು ನನ್ನ ಬಾಣದಿಂದ ಯಮಲೋಕಕ್ಕೆ ಕಳುಹಿಸುವೆನು. ಈ ನನ್ನ ಪ್ರತಿಜ್ಞೆಯು ಸುಳ್ಳಾಗುವುದಾದರೆ ಹಿಮಾಲಯವು ಚಲಿಸುವುದು, ಸೂರ್ಯನಲ್ಲಿ ತೇಜಸ್ಸು, ಚಂದ್ರನಲ್ಲಿ ಶೀತಲತ್ವವು ಇಲ್ಲದೆ ಹೋಗುವುದು. ಮುಂದಿನ 14ನೆಯ ವರ್ಷದಲ್ಲಿಯಾದರೂ ಈ ದುರ್ಯೋಧನನು ನಮ್ಮ ರಾಜ್ಯವನ್ನು ಮರ್ಯಾದೆಯೊಡನೆ ನಮಗೆ ತಂದೊಪ್ಪಿಸಿದರೆ ಸರಿ, ಹಾಗಿಲ್ಲದಿದ್ದರೆ ಈಗ ನಾನು ಹೇಳಿದುದೆಲ್ಲ ಸತ್ಯವೇ ಆಗುವುದು ಎಂದನು. ಆಮೇಲೆ ಸಹದೇವನು ತಿರುಗಿ ನೋಡಿ ಕೋಪಗೊಂಡ ಕಾಲ ಸರ್ಪದಂತೆ ಬುಸುಗುಟ್ಟುತ್ತಾ, ಗಾಂಧಾರ ಕುಲದ ಕೀರ್ತಿಯನ್ನೇ ಕೆಡಿಸಿದ ಎಲಾ ಪಾಪಿ, ನೀನು ದಾಳಗಳೆಂದು ಯಾವುದನ್ನು ತಿಳಿದಿರುವೆಯೋ ಅವು ಪಗಡೆಗಳು ಅಲ್ಲ, ದಾಳಗಳು ಅಲ್ಲ, ಅವು ನಿನ್ನ ಪ್ರಾಣವನ್ನು ನೀಗಿಸತಕ್ಕ ತೀಕ್ಷ್ಣ ಬಾಣಗಳೆಂದು ತಿಳಿ. ಅಣ್ಣನಾದ ಭೀಮನು ಹೇಳಿದಂತೆಯೇ ನಿನ್ನನ್ನು ನಿನ್ನ ಬಂಧುಗಳನ್ನು ಕೊಲ್ಲತಕ್ಕವನು ನಾನೇ. ಇನ್ನು ನೀನು ಜೀವದಿಂದ ನಡೆಸಬೇಕಾದ ಕಾರ್ಯಗಳೇನಿದ್ದರೂ ಅವನ್ನೆಲ್ಲ ಮುಗಿಸಿಕೊಂಡು ಸಿದ್ಧನಾಗಿರು. ಎಲಾ ದುರಾತ್ಮ ಸೌಬಲ, ಈಗಲೂ ನೀನು ಕ್ಷತ್ರಿಯ ಧರ್ಮವನ್ನು ಹಿಡಿದು ಯುದ್ಧಕ್ಕೆ ನಿಲ್ಲುವುದಾದರೆ ಈಗಲೇ ನಿನ್ನನ್ನು ನಿನ್ನ ಬಂಧುಗಳನ್ನು ನಾನು ಕೊಂದು ಬಿಡುತ್ತಿದ್ದೆನು ಎಂದನು. ಆಮೇಲೆ ಲೋಕಾತಿಶಯ ಸೌಂದರ್ಯವುಳ್ಳ ನಕುಲನು ಸಭೆಗೆದಿರಾಗಿ ನಿಂತು, ಇಲ್ಲಿ ದುರ್ಯೋಧನಾನುವರ್ತಿಗಳಾದ ಯಾವ ಧೃತರಾಷ್ಟ್ರ ಪುತ್ರರು ದ್ರೌಪದಿಯನ್ನು ಹಾಸ್ಯ ಮಾಡಿ ಪುರುಷ ವಾಕ್ಯಗಳನ್ನು ಆಡಿದರು, ಕಾಲಚೋದಿತರಾಗಿ ಮರಣೋನ್ಮುಖರಾದ ಅವರನ್ನೆಲ್ಲ ನಾನು ಯಮಪುರಿಗೆ ಕಳುಹಿಸುವೆನು. ಮತ್ತು ಶಕುನಿಯ ಪ್ರಿಯಪುತ್ರನು ಕ್ರೂರನು ನರಾಧಮನು ಆದ ಉಲೂಕನನ್ನು ನಾನೇ ಸಂಹರಿಸುವೆನು. ನಾನು ದ್ರೌಪದಿಯ ಕೋರಿಕೆಗಳಿಗೂ ಧರ್ಮರಾಜನ ಆಜ್ಞೆಗೂ ಅನುಸಾರವಾಗಿ ಧೃತರಾಷ್ಟ್ರರನ್ನು ನಿರ್ಮೂಲ ಮಾಡುವೆನು ಎಂದನು. ಹೀಗೆ 5 ಮಂದಿ ಪಾಂಡವರು ಅನೇಕ ಪ್ರತಿಜ್ಞೆಗಳನ್ನು ಮಾಡಿ ಧೃತರಾಷ್ಟ್ರನ ಬಳಿಗೆ ಬಂದರು. ಇದು 99ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.